ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ತಾಲೂಕು ಸುತ್ತೂರು ಗ್ರಾಮದ ಆದಿ ಜಾಂಬವ ಬಡಾವಣೆಯಲ್ಲಿ ಕುರುಬರಕಟ್ಟೆ ಕಡ್ಡಾಯಗಳ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ಇರಸವಾಡಿ ಗ್ರಾಮದ ಹೊರವಲಯದ ದೀನಕಟ್ಟೆಯಲ್ಲಿ ಕಂಡಾಯಗಳನ್ನು ಇರಿಸಿ ಶುಚಿಗೊಳಿಸಿ ಹೂ ಹೊಂಬಾಳೆಯಿಂದ ಅಲಂಕಾರ ಮಾಡಿ ಮಂಗಳವಾದ್ಯ ಹಾಗೂ ತಮಟೆ ಸದ್ದಿನಿಂದ ನೀಲಗಾರರ ಸಾಂಪ್ರದಾಯಿಕ ವಿಧಿವಿಧಾನಗಳೊಂದಿಗೆ ಪೂಜೆ ಸಲ್ಲಿಸಿ ಗ್ರಾಮದ ಮುಖ್ಯ ರಸ್ತೆಯ ಮೂಲಕ ಸುತ್ತೂರು ಆದಿ ಜಾಂಬವರ ಬಡಾವಣೆಯ ತನಕ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಅವರ ಕಂಡಾಯಗಳನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮಾಡಲಾಗಿದೆ. ಪ್ರಮುಖ ಬಡಾವಣೆಯಲ್ಲಿ ಕಂಡಾಯಗಳ ಮೆರವಣಿಗೆ ಬಂದಾಗ ಪೂಜೆ ಹಾಗೂ ಫಲ ನಿಲ್ಲಿಸಿ ಭಕ್ತರು ಭಕ್ತಿ ಸಮರ್ಪಿಸಿದರು. ಮುಖಂಡರು ಆದ ಸೋಮಣ್ಣ ಉತ್ಸವದ ಬಗ್ಗೆ ಮಾತನಾಡಿದರು. ಮಾವಿನ ತೋರಣ ಹಾಗೂ ವಿವಿಧ ಬಗೆಯ ವಿದ್ಯುತ್ ದೀಪಗಳಿಂದ ಕೂಡಿ ಸ್ವರ್ಗದಂತೆ ಕಂಗೊಳಿಸ್ತಾ ಇತ್ತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಸೋಮಣ್ಣ, ಕೃಷ್ಣ, ಸಿದ್ದೇಶ್, ಮಹೇಶ್, ಮಾದೇವ, ಕೆಂಚ, ಮಹದೇವಸ್ವಾಮಿ ಆರ್ ಹಾಜರಿದ್ದರು. ಪುನೀತ್ ಹೊನ್ನೂರು.
ಪ್ರತಿ ವರ್ಷ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಸುಮಾರು ಒಂದು 30 ವರ್ಷಗಳಿಂದ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಇದನ್ನ ಸಾಂಪ್ರದಾಯಿಕವಾಗಿ ಪ್ರತಿ ಶನಿವಾರದಿಂದ ಸ್ಟಾರ್ಟು ಸೋಮವಾರದವರೆಗೆ ತನಕ ನಡೀತಾನೆ ಇರ್ತದೆ. 3 ದಿನಗಳ ಕಾಲ ಮೆರವಣಿಗೆ ಆಗ್ತಾ ಇರ್ತದೆ. ಫಸ್ಟ್ ದಿನ ಫಲ ಸೇವೆ ಮಾಡ್ತೀವಿ, ಎರಡನೇ ದಿನ ಮಂಗಿ ಸೇವೆ ಮಾಡಿಸ್ತೀವಿ, ಮತ್ತೆ 3 ದಿನ ಫಲ ಸೇವೆ ಮಾಡಿಸ್ತೀವಿ.
ಮೂರನೇ ದಿನ ಫಲಾರ ಸೇವೆ.
ಇದು ಸಾಂಪ್ರದಾಯಿಕ ನಡ್ಕೊ ಬರ್ತಾ ಇರೋದು.
ನಾವು ಸುಮಾರು 30-35 ವರ್ಷದಿಂದ ಪ್ರತಿ 2 ವರ್ಷ ಅಥವಾ 3 ವರ್ಷಕ್ಕೊಂದ್ಸರಿ ಈ ಕಾರ್ಯಕ್ರಮನ ಮಾಡ್ತಾ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಮ್ಮ ಊರಿನ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಮಾಡಿಕೊಂಡು ನಮ್ಮ ಜನಾಂಗವನ್ನು ಒಂದು ಒಗ್ಗೂಡಿಸಿ ಒಂದು ಕಾರ್ಯಕ್ರಮ ಯಶಸ್ವಿ ಅಂತ ಮಾಡ್ಕೊಂಡ್ ಬರೋದ್ರಿಂದ.
ಇದು ಅತ್ಯುತ್ತಮ ಕಾರ್ಯಕ್ರಮ. ಪ್ರತಿ ವರ್ಷ ದಿನ ವರ್ಷಕ್ಕೆ ವರ್ಷಕ್ಕೆ ತನ್ನ ಇದನ್ನ ಬದಲಾಯಿಸ್ಕೊತಾ ಇದೆ. ಈ ವರ್ಷ ಮಾಡೋದ ಕಾರ್ಯಕ್ರಮ ಮುಂದೆ ವರ್ಷಕ್ಕೆ ಇನ್ನೊಂದು ತರ ರೂಪ ಪಡ್ಕೊಂಡು ಅತ್ಯುತ್ತಮ ಮೂಡಿ ಬರ್ತಾ ಇದೆ.
ಸುಮಾರು ಒಂದು 30 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
35
35 ವರ್ಷದಿಂದ ಮಾಡ್ತೀನಿ, ಮಾಡ್ಕೊಂಡ್ ಬರ್ತಾ ಇದೀವಿ.
ಫಸ್ಟ್ ದಿನ ಮೊದಲ ಬಾರಿಗೆ ಕೇವಲ 2,000 ರೂಪಾಯಿ ಈ ಕಾರ್ಯಕ್ರಮ ಶುರು ಮಾಡೋದು. ಇವತ್ತು 5 ಲಕ್ಷ, 5ರಿಂದ 7 ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ. ಬರೀ 2,000ದಲ್ಲಿ ಮೊದಲನೇ ಬಾರಿ ನಾವು 35 ವರ್ಷದಿಂದ ಶುರು ಮಾಡೋದು. ಇವತ್ತು 7 ಲಕ್ಷ ರೂಪಾಯಿ ಮೇಲೆ ಖರ್ಚಾಗ್ತಾ ಇದೆ. ಅಷ್ಟೊಂದು ಕಾರ್ಯಕ್ರಮ ಮಾಡ್ಕೊತಾ ಇದ್ದೀವಿ 35 ವರ್ಷದಿಂದ.